ಇಲ್ಲಿ ಈಗ ರದ್ದು ಮಾಡಿರೋದನ್ನ ನಾವು ಸ್ವಾಗತ ಮಾಡ್ತೀರಿ. ಆದರೆ ಸರ್ಕಾರ ಒಂದು ಸರ್ಕಾರ ಇಷ್ಟು ಸಾವಿರಾರು ಜನ ಬಂದು ಎಕ್ಸಾಮ್ ಬರೆದು ಹೋಗಿದ್ದಾರೆ. ಅವರು ಎಲ್ಲೆಲ್ಲಿಂದರೋ ಟ್ರೈನಿಂದ ಬಂದಿದ್ದಾರೆ, ಕೆಲವರೆಲ್ಲ ದೂರದಲ್ಲಿ ಬಸ್ಗಳಿಂದ ಬಂದಿದ್ದಾರೆ, ನೂರಾರು ರೂಪಾಯಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಕತೆ ಏನು? ಅದಕ್ಕೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ, ಯಾರ್ಯಾರು ಹೋದ ಸರಿ ಪರೀಕ್ಷೆ ಬರೆದಿದ್ರು ಅವರೆಲ್ಲರಿಗೂ ಕೂಡ ಫ್ರೀ ಟ್ರಾನ್ಸ್ಪೋರ್ಟೇಷನನ್ನು ಮಾಡಬೇಕು. ಯಾಕಂದರೆ ತಪ್ಪು ನಿಮ್ಮದು, ಭಾಷಾಂತರ ಮಾಡುವಂಥ ತಪ್ಪು ಕೆಲಸ ಮಾಡಿದವ್ರು ನೀವು, ಅದಕ್ಕೆ ಅವ್ರ ಮೇಲೆ ಯಾಕೆ ಹೊರೆ ಹಾಕ್ತೀರ? ಅವ್ರಿಗೆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಯನ್ನು ಮಾಡುವಂಥದ್ದು ನಿಮ್ಮ ಜವಾಬ್ದಾರಿ. ಆ ಜವಾಬ್ದಾರಿಯಿಂದ ನೀವು ನುಳ್ಚ್ಕೊಳ್ಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಈಗ ಇಲ್ಲಿ ಈಗ ರದ್ದು ಮಾಡಿರೋದನ್ನ ನಾವು ಸ್ವಾಗತ ಮಾಡ್ತೀರಿ. ಆದರೆ ಸರ್ಕಾರ ಒಂದು ಸರ್ಕಾರ ಇಷ್ಟು ಸಾವಿರಾರು ಜನ ಬಂದು ಎಕ್ಸಾಮ್ ಬರೆದು ಹೋಗಿದ್ದಾರೆ. ಅವರು ಎಲ್ಲೆಲ್ಲಿಂದರೋ ಟ್ರೈನಿಂದ ಬಂದಿದ್ದಾರೆ, ಕೆಲವರೆಲ್ಲ ದೂರದಲ್ಲಿ ಬಸ್ಗಳಿಂದ ಬಂದಿದ್ದಾರೆ, ನೂರಾರು ರೂಪಾಯಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಕತೆ ಏನು? ಅದಕ್ಕೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ, ಯಾರ್ಯಾರು ಹೋದ ಸರಿ ಪರೀಕ್ಷೆ ಬರೆದಿದ್ರು ಅವರೆಲ್ಲರಿಗೂ ಕೂಡ ಫ್ರೀ ಟ್ರಾನ್ಸ್ಪೋರ್ಟೇಷನನ್ನು ಮಾಡಬೇಕು. ಯಾಕಂದರೆ ತಪ್ಪು ನಿಮ್ಮದು, ಭಾಷಾಂತರ ಮಾಡುವಂಥ ತಪ್ಪು ಕೆಲಸ ಮಾಡಿದವ್ರು ನೀವು, ಅದಕ್ಕೆ ಅವ್ರ ಮೇಲೆ ಯಾಕೆ ಹೊರೆ ಹಾಕ್ತೀರ? ಅವ್ರಿಗೆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆಯನ್ನು ಮಾಡುವಂಥದ್ದು ನಿಮ್ಮ ಜವಾಬ್ದಾರಿ. ಆ ಜವಾಬ್ದಾರಿಯಿಂದ ನೀವು ನುಳ್ಚ್ಕೊಳ್ಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಈಗ.